ನಾವು ಪ್ರತಿಪಾದಿಸ್ತಿರುವಂತಹ ಮೌಲ್ಯಗಳನ್ನ ಪ್ರತಿಪಾದಿಸ್ತಾರೆ ಅಧಿಕಾರದಲ್ಲಿ. ಹಾಗಾಗಿ ಸತ್ಯ ನ್ಯಾಯ ಗೆಲ್ಲಬೇಕು ಅಂದ್ರೆ ಇವತ್ತು ಅವರು ಸೋಲ್ಬೇಕು, ಏನೇ. ಹಾಗಾಗಿ ಸತ್ಯ ಗೆಲ್ಲುತ್ತೆ. ಅವ್ರು ಯಾರೇ ಬರಲಿ ನಮಗೇನು, ನಾವು ಚುನಾವಣೆಗಳನ್ನು, ನಾನು ನಾಲ್ಕು ಚುನಾವಣೆಗಳನ್ನು ಎದುರಿಸಿದ್ದೀನಿ. ಚುನಾವಣೆ ಸೋಲು ಗೆಲುವು ಅನ್ನುವಂತಹದ್ದು ನಮ್ಮನ್ನ ಹಿಂ ಹಿಂದಕ್ಕೆ ಸರಿಸುವಂತಹ ವಿಚಾರ ಅಲ್ಲವೇ ಅಲ್ಲ. ನಾವು ಪ್ರತಿಪಾದಿಸ್ತಾ ಇರುವಂತಹ ವಿಚಾರ ಸರಿಯಾಗಿದೆ ಅನ್ನೋದನ್ನೇ ಅನ್ನೋದೇ ನಾವು ಆ ಕೆಲಸ ಮಾಡಬೇಕಾಗಿದೆ ಅನ್ನುವಂಥದ್ದೇ ನಮ್ಮನ್ನು ಇಲ್ಲಿ ತನಕ ತಂದಿದೆ, ಮುಂದಕ್ಕೂ ಅದೇ ತೆಗೆದುಕೊಂಡು ಹೋಗುತ್ತೆ. ಜನ ಮೆಚ್ಕೊಳ್ತಾ ಇದ್ದಾರೆ, ಬೆಂಬಲಿಸ್ತಾ ಇದ್ದಾರೆ. ಮುಂದಕ್ಕೆ ಅದು ರಾಜ್ಯದಲ್ಲಿಯೇ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ.
ಸರ್, ಕೆ ಆರ್ ಎಸ್ ಪಕ್ಷದಿಂದ ನಿಮ್ಮ ಒಂದು ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ನೋಡಿ ಈಗ ಒಂದು ಕೇಳ್ತಾರೆ. ಅಂದರೆ ಈಗ ಪ್ರತಿ ಮನೆ ಮನೆಗೂ ಚುನಾವಣೆ ಕಾಲಕ್ಕಿಂತ ಒಂದು ಇಶ್ಯೂ ಓಡಾಡ್ತಾ ಇದೆ. ಎಲ್ಲ ಮಾಧ್ಯಮದ ಮೂಲಕ ಆಗಿರ್ಬೋದು, ಎಲ್ಲ ಪ- ಪ್ರತಿ ಮನೆ ಮನೆಗೂ ತಿಳಿದಿರ್ತಕ್ಕಂಥ ದರ್ಶನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಈ ಒಂದು ಇಶ್ಯೂ ಬಗ್ಗೆ?
ನೋಡಿ, ಇತ್ತೀಚೆಗೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ದರ್ಶನ್ ಮತ್ತೆ ಪ್ರಜ್ವಲ್ದ ಫೋಟೋ, ನರಾಧಮರು ಇವರು, ಮನುಷ್ಯ ರೂಪದ ರೂಪದಲ್ಲಿರುವಂತಹ ರಾಕ್ಷಸ. ಆ ವ್ಯಕ್ತಿ ದರ್ಶನ್ನಿಂದ ಕೊಲ್ಲಲ್ಪಟ್ಟಂತ ವ್ಯಕ್ತಿ ಯಾವನೇ ಎಷ್ಟೇ ದುಷ್ಟ ಇರ್ಬೋದು, ಅದು ನಾನು ಸಪ್ರೇಟ್ ಇತ್ತು. ನಮಗೂ ನಾವು ಎಷ್ಟೋ ಜನರನ್ನ ಬ್ಲಾಕ್ ಮಾಡ್ತೀವಿ. ನಮ್ಗೆ ಕೆಟ್ಟ ಕೆಟ್ಟದಾಗಿ ಸಾರ್ವಜನಿಕ ಜೀವನದಲ್ಲಿರೋರಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಹಾಕ್ತಾರೆ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಕಾಲ್ ಮಾಡಿ ಬೈತಾರೆ, ಹೀಗೆಲ್ಲ ಇರುತ್ತೆ. ಅವರ ಬ್ಲಾಕ್ ಮಾಡಿದ್ರೆ ಮುಗೀತು, ನಾವು ಕಾನೂನು ಕೈ ತೆಗೆದುಕೊಳ್ಳೋದಿಕ್ಕಾಗುತ್ತೆ. ಈ ವಿಚಾರದಲ್ಲಂತೂ ತನಗಿದ್ದಂತಹ ಪ್ರಭಾವ, ಶಕ್ತಿ ಇವೆಲ್ಲದಕ್ಕಿಂತ ಒಂದು ರೀತಿಯಲ್ಲಿ ಮದೋನ್ಮತ್ತತೆಯಿಂದ ಆ ಮನುಷ್ಯನ ದೇಹ, ಸೇವಿಸ್ತಾ ಇದ್ದಂತಹ ಬೇರೆ ಬೇರೆ ಏನು ಮಾದಕ ವಸ್ತುಗಳು, ಸಹ ಮದ್ಯಗಳು ಇವೆಲ್ಲವೂ ಸೇರಿ ದರ್ಶನ್ ನರಾಧಮನಾಗಿ ರಾಕ್ಷಸನಾಗಿ ಈ ಕೆಲಸ ಮಾಡಿರುವಂತಹದ್ದು. ಕಾನೂನಿನ ಪ್ರಕಾರ ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಆ ವ್ಯಕ್ತಿಗೆ ಶಿಕ್ಷಿಸಬಹುದಾಗಿತ್ತು ಕಾನೂನನ್ನು ಬಳಸ್ಕೊಂಡು. ಆದರೆ ಅದನ್ನು ಬಳಸ್ಕೊಂಡು ಬಳಸದೆ, ಕಾನೂನನ್ನು ಬಳಸದೆ ಕೇವಲ ತನ್ನ ದರ್ಪ, ದಿಮಾಕು, ದೈಹಿಕ ಬಲ ಇದನ್ನು ನೋಡಿ ಮಾಡಿದ್ದು. ದರ್ಶನ್ ನಿಜಕ್ಕೂ ಇವತ್ತಿಗೆ ತುಂಬ ಕೆಟ್ಟ ಆದರ್ಶ ಉದಾಹರಣೆ. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ರಾಜಕಾರಣ ಇದು ಸಿನಿಮಾ ಫೀಲ್ಡಲ್ಲಿರುವಂಥ ಯಾರೊಬ್ಬರು ಆದರ್ಶವಲ್ಲ. ನಾವು ಅಣ್ಣವರ ಸಂದರ್ಭವನ್ನು ನೋಡಿದಾಗ ರಾಜ್ಕುಮಾರ್ ಅವರು, ತೆಲುಗಿನಲ್ಲಿ ಎನ್ ಟಿ ಆರ್, ನಾಗೇಶ್ವರ ರಾವ್, ತಮಿಳಿನಲ್ಲಿ ಶಿವಾಜಿ ಗಣೇಶನ್, ಎಂ ಜಿ ಆರ್, ಹೀಗೆ ಆಗಿನ ಕಾಲದವರು ನ್ಯಾಯ, ನೀತಿ, ಮೌಲ್ಯಗಳನ್ನ ಸಿನಿಮಾಗಳಲ್ಲಿ ಪ್ರತಿಪಾದಿಸ್ತಾ ಇದ್ರು.
ಅಣ್ಣ ಅವ್ರ ಉದಾಹರಣೆ ನೋಡಿದ್ವಿ.
ಅವರು ಕೆಲವೊಬ್ಬರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ತರದ ಅವರ ಆ ಕೀರ್ತಿ ಮತ್ತು ಐಶ್ವರ್ಯವನ್ನ ಸಂಭಾಳಿಸೋದಕ್ಕಾಗದೆ ಕೆಲವೊಂದು ಸಂದರ್ಭಗಳಲ್ಲಿ ಎಡವಿರಬಹುದು, ತಪ್ಪು ಮಾಡಿರ್ಬೋದು ಅವರೂ. ಆದರೆ ತಮ್ಮ ಸಿನಿಮಾಗಳಲ್ಲಾದ್ರೂ ನ್ಯಾಯ, ನೀತಿ, ಮೌಲ್ಯವನ್ನ, ಸರ್ವೋದಯವನ್ನ, ಸಮಾನತೆಯನ್ನ, ಹೀಗೆ ಹಲವಾರು ಮೌಲ್ಯಗಳನ್ನು ಪ್ರತಿಪಾದಿಸ್ತಾ ಇದ್ರು. ಇವತ್ತಿರುವಂತಹ ಸಿನಿಮಾಗಳು ಅವು ಯಾವನ್ನೂ ಪ್ರತಿಪಾದಿಸ್ತಾ ಇಲ್ಲ. ನ್ಯಾಯ ಪಡ್ಕೊಳ್ಳೋದು ಹೇಗೆ ಅಂದ್ರೆ ಕತ್ತಿ ತಗೊಂಡು ಗುಂಡು ತಗೊಂಡು ಡಗ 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 ಅಂತ ಏನು ಅನ್ಲಿಮಿಟೆಡ್ ಬುಲೆಟ್ಸ್ ಆಡ್ತಾ ಇರಬೇಕು. ಇವ್ಯಾವನ್ನು ಅವಾಸ್ತವಿಕವಾದದಲ್ಲಿ ಬದುಕ್ತಾ ಆ ರೀತಿಯಲ್ಲಿ ಜನರನ್ನ, ಜನರ ಯಾವುದೋ ಒಂದು ರೀತಿಯ ಮಾನಸಿಕ ಸಂಕಟಗಳಿಗೆ ಇವರು ಒಂದು ರೀತಿಯಲ್ಲಿ ಇನ್ನೊಂದು ತರಹದ ಪ್ರೇ ಇದು ಏನು ಕ್ಯಾಟಲಿಸ್ಟ್ ಆಗಿ ಅದಕ್ಕೆ ಉ- ಉಪ್ಪು ಖಾರ ಹಾಕ್ತಾ ಇದ್ದಾರೆ ಹೊರತು ಅವನ್ನ ಖಂಡಿಸ್ತಾ ಇಲ್ಲ. ಹಾಗಾಗಿ ಜನ ಸಿನಿಮಾ ಆಕ್ಟ್ಗಳನ್ನ ಆರಾಧಿಸೋದನ್ನ ಬಿಡಬೇಕು. ಇವರು ಯಾವುದೇ ಕಾರಣಕ್ಕೂ ಆದರ್ಶವಲ್ಲ. ಅದೇ ಹೇಗೆ ರಾಜಕಾರಣಿಗಳು ಹೇಗೆ ಆದರ್ಶವಲ್ವೋ ಇವತ್ತಿಗೆ, ಅದೇ ರೀತಿ ಸಿನಿಮಾ ನಟರು ಆದರ್ಶವಲ್ಲ.
ಅದ್ರ ಬಗ್ಗೆ ಅದೇ.
ದರ್ಶನ್ ಮಾಡಿದ್ದನ್ನು ಸಂಪೂರ್ಣವಾಗಿ ತನ್ನ ಹಣ, ಕೀರ್ತಿ, ಪ್ರತಿಷ್ಠೆ, ಪ್ರಭಾವನ್ನ ದುರ್ಬಳಕೆ ಮಾಡಿಕೊಂಡು ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂಥ ವಿಚಾರ ಗೊತ್ತಿಲ್ಲದೆ ಮಾಡಿದಂಥ ಹೇಯ ಕೃತ್ಯ, ಹಲ್ಲೆ ಮತ್ತು ಕೊಲೆ. ಅವರು ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕು. ಆ ಮೂಲಕ ಅದು ದೊಡ್ಡ ಸಂದೇಶವನ್ನು ನಮ್ಮ ರಾಜ್ಯದ ಏನು ಸಿನಿಮಾ ನಟಗಳಿಗೂ ಕೊಡಬೇಕು. ನಿಮ್ಮ ಅಧಿಕಾರ, ದರ್ಪ, ಅಹಂಕಾರ ಇವೆಲ್ಲವನ್ನು ನೀವು ಅಣ್ಣ ಅವರ ಆದರ್ಶವನ್ನು ಗಮನದಲ್ಲಿಟ್ಕೊಂಡು ಸರಿ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ನೀವು ತಪ್ಪು ಮಾಡಿದ್ರೆ ನಿಮಗೂ ಮಾಫಿ ಇಲ್ಲ ಅನ್ನೋದು ಗೊತ್ತಾಗಬೇಕು. ಅದೇ ರೀತಿಯಲ್ಲಿ ರಾಜಕಾರಣಿಗಳು ಇದು ಒಂದು ದೊಡ್ಡ ಸಂದೇಶ. ನಾವು ಇತ್ತು ಇವತ್ತೊಂದು ರೀತಿಯಲ್ಲಿ ದರ್ಶನ್ ಸಿಕ್ಕಾಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣಗಳು ಯಾವುವು? ಸಿ ಸಿ ಟಿ ವಿ ಫುಟೇಜ್ಗಳು, ಕಾಲ್ ರೆಕಾರ್ಡ್ಸ್. ರಾಜಕಾರಣಿಗಳು ಇವತ್ತು ಪ್ರಜ್ವಲ್ ರೇವಣ್ಣನು ಇದೇ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ, ಆತನ ಅಣ್ಣ ಸೂರಜ್ ರೇವಣ್ಣನು ಇವಾಗ ಜೈಲಲ್ಲಿದ್ದಾರೆ. ಆಕ್ಚುಲಿ ಇವತ್ತು ಕಸ್ಟಡಿಯಲ್ಲಿದ್ದಾರೆ, ಪೊಲೀಸ್ ಕಸ್ಟಡಿ ನಡೀತಾ ಇದೆ. ಇವರೆಲ್ಲ ಹೇಗೆ ಸಿಕ್ಕಾಕೊಂಡಿದ್ದು? ಇವತ್ತು ಒಂದು ಪಾರದರ್ಶಕವಾದ ಸತ್ಯವಾದ ಒಂದು ಯುಗ ಬಂದಿದೆ, ಪಾರದರ್ಶಕ ಯುಗ. ನೀವು ಯಾವ ಕೆಲ ತಪ್ಪು ಕೆಲಸ ಮಾಡಿದ್ರು, ಅನೈತಿಕವಾದದ್ದು ಏನೇ ಮಾಡಿದ್ರು, ಅಧರ್ಮದ ಏನೇ ಮಾಡಿದ್ರು, ಎಲ್ಲೋ ಒಂದು ಕಡೆ ಅದು ಅದರದ್ದು ಒಂದು ಇದ್ದೇ ಇರುತ್ತೆ ಸಾಕ್ಷ್ಯ. ಅದು ಫೋನಲ್ಲಿರ್ಬಹುದು, ವಿಡಿಯೋದಲ್ಲಿರ್ಬಹುದು, ಇನ್ಯಾವುದೋ ಒಂದು ನೀವು ಗಾಡಿ ಎಲ್ಲಿ ಪಾಸ್ ಆಗಿದೆ ಅಂತ ಟೋಲಲ್ಲಿ ಆಗಿರೋ ರೆಕಾರ್ಡಲ್ಲಿ ಇರ್ಬಹುದು, ಇರುತ್ತೆ. ಪೊಲೀಸರು ಮನಸ್ಸು ಮಾಡಿದ್ರೆ ಇವೆಲ್ಲವನ್ನು ಏನು ಹೊರಗೆ ತೆಗಿಬೋದು ಅನ್ನೋದು ಗೊತ್ತಾಗಿದೆ. ಸೊ ಹಾಗಾಗಿ ಜನ ಇವೆಲ್ಲ ಬಿಟ್ಬಿಡ್ ಅಂದ್ರೆ ಇದನ್ನ ಈ ವಿಚಾರವಾಗಿ ತುಂಬಾ ಚರ್ಚೆ ಮಾಡೋದನ್ನ ಬಿಡಬೇಕು. ಪೊಲೀಸರ ಮೇಲೆ, ಸರ್ಕಾರದ ಮೇಲೆ ಇಲ್ಲಿ ಯಾವುದೇ ಹಸ್ತಕ್ಷೇಪ ಆಗದ ರೀತಿಯಲ್ಲಿ ನೀವು ಇದನ್ನ ನಡೆಸಿ ಅಂತ ಒತ್ತಾಯ ಹೇಳಬೇಕು. ಆಮೇಲೆ ಮಾಧ್ಯಮಗಳು ಇದನ್ನ ಚಪ್ಪರಿಸಿ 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 ಜನರಿಗೆ ತಿಳಿಸುವಂತ ಒಂದು ಅತಿರೇಕದ ಕೆಲಸವನ್ನು ಬಿಡಬೇಕು ಅನ್ನೋದು ನನ್ನ.